ನಮಸ್ಕಾರ ಹಾಸನ. ಹಾಸನದ ಮೊದಲನೇ ಹೆಸರು ನಿಮಗೆ ಗೊತ್ತಾ? ನಿಮಗೆ ಗೊತ್ತು ಅಂತ ನನಗೆ ಗೊತ್ತು, ಆದರೆ ಯಾರ್ಯಾರಿಗೆ ಹಾಸನದ ಮೊದಲನೇ ಹೆಸರು ಗೊತ್ತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಿಮ್ದು ಯಾವ ಊರು?
ನಮ್ದಿದೆ ಹಾಸನ.
ಹಾಸನದ ಮೊದಲ ಹೆಸರೇನು?
ಹಾಸನದ ಮೊದಲ ಹೆಸರೇನು?
ಹಾಸನದ ಮೊದಲ ಹೆಸರೇನಾಗಿತ್ತು?
ರಾಮ್ ಇದು ಹಾಸ್
ಹಾಸನ ಮೊದಲ ಹೆಸರು ನನಗೆ ಗೊತ್ತಿಲ್ಲ.
ಹಾಸನದ ಮೊದಲ ಹೆಸರು ಗೊತ್ತಿಲ್ಲ ಮೇಡಮ್.
ಹಾಸನ ಪುರಿ ಅಂತ ಸಮಥಿಂಗ್ ಏನೋ ಇತ್ತು.
ಊರ ಹೆಸರು ಹಾಸನಪುರಿ ಅಂತ ಇತ್ತು. ಹಾಸನಪುರಿ ಅಂತ ಇತ್ತು. ಹಾಸನಪುರಿ, ಹಾಸನಪುರಿ ಅಂತ ಇದ್ದಿದ್ದು.
ಮೊದಲ ಹೆಸರೇನ್ರ?
Hasanamba, Hasanamba.
ಹಾಸನದ ಮೊದಲನೇ ಹೆಸರು?
ಸಿಂಹಾಸನ.
ಸಿಂಹಾಸನ.
ಹಾಸನ್, ಸಿಂಹಾಸನಪುರಿ.
ಸಿಂಹಾಸನಪುರಿ. ಸಿಂಹಾಸನಪುರಿ ಕರೆಕ್ಟಾ? ಪಕ್ಕ ಪಕ್ಕ. ಕರೆಕ್ಟ್.